ಪಂಚಾಂಗದಲ್ಲಿ ಇಂದು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ, ಅಂದ್ರೆ ಅಕ್ಷಯ ತೃತೀಯ. ಯಾವುದು ನಾಶ ಆಗೋದಿಲ್ವೋ, ಯಾವುದು ಕ್ಷಯ ಆಗೋದಿಲ್ವೋ ಅದನ್ನ ಅಕ್ಷಯ ಅಂತ ಕರಿತೇವೆ. ಅಕ್ಷಯ ತೃತೀಯದಂದು 12ನೇ ಶತಮಾನದ ದಾರ್ಶನಿಕ ಬಸವಣ್ಣನವರ ಜಯಂತಿ ಕೂಡ. ಬಸವಣ್ಣನವರ ಒಂದು ಜನಪ್ರಿಯ ನಾಣ್ಣುಡಿ ಇದೆ, ಕಾಯಕವೇ ಕೈಲಾಸ. ಈ ಕಾಯಕಕ್ಕೂ ಕೈಲಾಸಕ್ಕೂ ಏನ್ ಸಂಬಂಧ ಅಂದ್ರೆ, ನಾವು ಮಾಡ್ತಕ್ಕಂಥ ಕೆಲಸವನ್ನ ಪ್ರೀತಿಸ್ಬೇಕು ಅಥವಾ ನಾವು ಪ್ರೀತಿಸುವಂತ ಕೆಲಸಗಳನ್ನ ನಾವು ಮಾಡ್ಬೇಕು ಅಂತಕ್ಕಂಥದ್ದು. ಆದ್ರಿಂದ ನಾವು ಕೈಲಾಸವನ್ನ ಕಾಣ್ಬಹುದು. ಅದಕ್ಕೆ ಅಲ್ವಾ ನಾವು ರಾಷ್ಟ್ರಪತಿಗಳಿಂದ ತುಂಬಾ ಜನಸಾಮಾನ್ಯರು ಕೂಡ ಪ್ರಶಸ್ತಿಗಳನ್ನ ಸ್ವೀಕರಿಸುವಂತದ್ದನ್ನ ನೋಡ್ಬೋದು. ಕೆಲವೊಂದು ವ್ಯಕ್ತಿತ್ವಗಳು ಹೇಗಿರ್ತವೆ ಅಂದ್ರೆ, ಕಾಲಿಗೆ ಸರಿಯಾದ ಒಂದ್ ಜೊತೆ ಚಪ್ಪಲಿನೂ ಕೂಡ ಹಾಕೋದಿಲ್ಲ, ತಮ್ಮ ಆಡಂಬರದ ಬಗ್ಗೆ ಗಮನನೇ ಕೊಡೋದಿಲ್ಲ, ತಮ್ಮ ಕಾರ್ಯವನ್ನ ಪ್ರೀತಿಸ್ತಾರೆ, ಸಾಧನೆಯ ಶಿಖರವನ್ನ ಏರ್ತಾರೆ. ಕಾಯಕವೇ ಕೈಲಾಸ, ಇದು ನಮಗೆ ತಿಳಿದಿದ್ರೆ ನಾವು ಬೀಳಲ್ಲ ಉಪವಾಸ. ಕಾಯಕವೇ ಕೈಲಾಸ, ಇದು ನಮಗೆ ತಿಳಿದಿದ್ರೆ ನಮಗಾಗಲ್ಲ ಆಯಾಸ. ಕಾಯಕವೇ ಕೈಲಾಸ, ಇದು ನಮಗೆ ತಿಳಿದಿದ್ರೆ ಮನಸ್ಸಲ್ಲಿ ತುಂಬಿರುತ್ತೆ ಸದಾ ಉಲ್ಲಾಸ ಹರ್ಷ.